ಪರಿಣಿತಾ ತನ್ನ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇರ್ತಾಳೆ. ಅಂಜಲಿ, ಮೇಘನಾ, ಮನ್ವಿತಾ ಎಲ್ಲರೂ ಡ್ಯಾನ್ಸ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದಾರ. ವಾವ್, ಎಷ್ಟ್ ಚೆನ್ನಾಗಿದೆ. ನಾನು ಇವ್ರ ತರ ಕಾಲೇಜಿಗೆ ಹೋಗಿದ್ದಿದ್ರೆ ಈ ರೀತಿ ಎಲ್ಲ ಎಂಜಾಯ್ ಮಾಡ್ಬೋದಿತ್ತು. ನಾನೊಬ್ಳು ಮದ್ವೆ ಮಾಡ್ಕೊಂಡು ಈ ಕಡೆ ಕಾಲೇಜು ಇಲ್ಲ, ಈ ಕಡೆ ಅಮ್ಮನ ಮನೆನೂ ಇಲ್ಲ. ವಾವ್, ಡ್ಯಾನ್ಸ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಮೂರ್ ಜನನು ಒಂದೇ ಕಲರು, ಒಂದೇ ಡಿಸೈನ್ ಇರೋ ಡ್ರೆಸ್ ಬೇರೆ ತಗೊಂಡಿದ್ದಾರೆ. ಓ, ಮನ್ವಿತಾ ಹೇಳ್ತಾ ಇದ್ಲಲ್ಲ, ಅಂಜಲಿ ಕಸಿನ್ ಒಬ್ಳು ಹೊಸದಾಗಿ ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾರೆ ಅಂತ. ಅವ್ರ ಶಾಪಲ್ಲೇ ತಗೊಂಡ್ರೇನೋ ನೋಡೋಣ. ಅಂಜಲಿಗೆ ಫೋನ್ ಮಾಡ್ತೀನಿ. Hi Parinita, how are you? Anjali, ನಿನ್ ವಾಯ್ಸ್ ಕೇಳಿ ಎಷ್ಟು ದಿನ ಆಗಿತ್ತು ಗೊತ್ತಾ? ಅಲ್ಲ ಕಣೆ ಪರಿಣಿತಾ, ಇದೇನು ನಿನ್ನ ಅವಸ್ಥೆ? ಮನ್ವಿತಾ ಹೇಳ್ತಾ ಇದ್ಲು ಪರಿಣಿತಾ ಈಗ ನನ್ನ ಅತ್ತಿಗೆ ಅಂತ. ಹೌದು, ನಾನು ಮನ್ವಿತಾ ಅಣ್ಣನ್ನೇ ಮದ್ವೆ ಆಗಿರೋದು. ಅಲ್ಲ, ಇಷ್ಟು ಬೇಗ ಮದ್ವೆ ಆಗೋವಂಥದ್ದು ಏನಾಗಿತ್ತು ನಿಂಗೆ? ನಾವೆಲ್ಲ ಕಾಲೇಜ್ ಡೇಸ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ ಗೊತ್ತಾ? ನೋಡ್ದೆ, ನೀನು, ಮೇಘನಾ, ಮನ್ವಿತಾ ಎಲ್ಲರೂ ಡ್ಯಾನ್ಸ್ ಮಾಡಿರೋದು. ನಾವೆಲ್ಲರೂ ನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಪರಿಣಿತಾ. ಹೌದು ಅಂಜಲಿ, ನಾನು ನಿಮ್ಮನ್ನೆಲ್ಲ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೂ ನಿಮ್ಗಳ ತರ ಇರಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇದೆ. ಅದಕ್ಕೇನಂತೆ, ನೀನು ನಮ್ಮ ಜೊತೆ ಜಾಯ್ನ್ ಆಗು. ಅದ್ ಹೇಗ್ ಜಾಯ್ನ್ ಆಗಕ್ಕಾಗುತ್ತೆ ಅಂಜಲಿ? ನಾನಿವಾಗ ಕಾಲೇಜ್ ಬಿಟ್ಬಿಟ್ಟಿದ್ದೀನಲ್ವಾ? ಕಾಲೇಜ್ಗಲ್ಲ ಕಣೆ ನಾನು ಹೇಳಿದ್ದು. ಈ ಸಂಡೇ ನಾನು, ಮೇಘನಾ, ಮನ್ವಿತಾ ಮೂರ್ ಜನನು ಪಿಕ್ನಿಕ್ ಪ್ಲಾನ್ ಮಾಡಿದೀವಿ. ನೀನ್ ಯಾಕೆ ನಮ್ಮ ಜೊತೆ ಜಾಯ್ನ್ ಆಗ್ಬಾರ್ದು? ಹೌದಾ? ಹೌದು, ನಾವು ಮೂರ್ ಜನನು same colour same design dress ಹಾಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಪ್ಲಾನ್ ಹಾಕೊಂಡಿದೀವಿ. Wow, super. ಅದಕ್ಕೆ ನೀನು ನಮ್ಮ ಜೊತೆ ಜಾಯ್ನ್ ಆಗು ಅಂತ ಹೇಳಿದ್ದು. ಜಾಯ್ನ್ ಆಗ್ಬೋದು, ಆದ್ರೆ ನನ್ನ ಹತ್ರ ಆ ಥರ ಡ್ರೆಸ್ ಇಲ್ವಲ್ಲ. ಅಯ್ಯೋ, ಅದಕ್ಕೇನಂತೆ, ಆ ಡ್ರೆಸ್ಸು ನನ್ನ ಕಸಿನ್ ಅಂಗಡಿಲೇ ಇರೋದು. ನಿನಗೆ ಬೇಕಾ? ನೀನು ಗೂಗಲ್ ಪೇ ಮಾಡು, ನಾನು ಸ್ಯಾಟರ್ಡೇನೆ ನಿಮ್ಮ ಮನೆಗೆ ತಂದ್ಕೊಡ್ತೀನಿ. ಹೌದಾ? ಸರಿ, ಹಾಗಿದ್ರೆ ಅದು ಎಷ್ಟು ಅಂತ ಹೇಳು, ನಾನು ಈಗಲೇ ನಿನಗೆ ಗೂಗಲ್ ಪೇ ಮಾಡ್ತೀನಿ. ನಾನು ಹೇಗೋ ಅಮ್ಮನ ಮನೇಲಿದ್ದೀನಿ, ಇಲ್ಲಿಂದಾನೇ ಪಿಕ್ನಿಕ್ಕಿಗೆ ಬರ್ತೀನಿ. ಸರಿ, ನಾನು ನಿನಗೆ ವಾಟ್ಸಪ್ ಮಾಡ್ತೀನಿ. Okay, bye Parinita. Wow, ನಾನು ಇಲ್ಲಿಂದಾನೇ ನನ್ನ ಫ್ರೆಂಡ್ಸ್ ಜೊತೆ ಪಿಕ್ನಿಕ್ ಹೋಗ್ಬೋದು.
ಮಗಳೇ ಪರಿಣಿತಾ, ಯಾವಾಗ ಬಂದೆ? ಹೇಗಿದ್ಯಾ? ಹೇಗಿದೆ ಮದುವೆ ಜೀವನ?
ಚೆನ್ನಾಗಿದೆ ಅಪ್ಪ.
ಮತ್ತೆ ಏನ್ ಸಮಾಚಾರ? ಹೇಗೆ ಓದ್ತಿದ್ಯಾ?
ಓದಕ್ಕಾಗ್ತಾನೆ ಇಲ್ಲಪ್ಪ. ಯಾವಾಗ ನೋಡಿದ್ರು ಬರೀ ಕೆಲಸ, ಅದು ಇದು ಏನೇ ಒಂದು ಇದ್ದೇ ಇರುತ್ತೆ. ಅದಕ್ಕೆ ಬುಕ್ಸ್ ಎಲ್ಲ ಇಲ್ಲಿಗೆ ತಗೊಂಡು ಬಂದಿದ್ದೀನಿ, ಇಲ್ಲೇ ಓದ್ಕೊಳ್ಳೋಣ ಅಂತ.
ಕೆಲ್ಸನಾ? ಏನ್ ಕೆಲ್ಸ ಮಗಳೇ?
ಅದೇ ಅಪ್ಪ, ತಿಂಡಿ, ಅಡಿಗೆ, ಬಟ್ಟೆ, ಪಾತ್ರೆ, ಕಸ ಗುಡ್ಸೋದು, ಮನೆ ಒರ್ಸೋದು.
ಏನು, ಇಷ್ಟೊಂದೆಲ್ಲ ಕೆಲ್ಸನ ನೀನ್ ಮಾಡ್ಬೇಕಾ? ಯಾಕೆ, ಆ ಮನೇಲಿ ಕೆಲ್ಸ ಇಲ್ವಾ?
ಇಲ್ಲ ಅಪ್ಪ, ಎಲ್ಲ ನಾವೇ ಮಾಡ್ಕೊಳ್ಳೋದು. ಅದಕ್ಕೆ ನನಗೆ ಓದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಅದಕ್ಕೆ ಅಂತಾನೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ. ಒಂದ್ ವಾರ ಇಲ್ಲೇ ಇದ್ದು ಸ್ವಲ್ಪ ಓದ್ಕೊಳ್ಳೋಣ ಅಂತ.
ಒಂದ್ ವಾರ ಅಲ್ಲ, ಒಂದ್ ತಿಂಗಳು ಇಲ್ಲೇ ಇರ್ಬೇಕು ನೀನು. ಇದು ನಿನ್ಗೆ ಓದೋ ವಯಸ್ಸು. ಏನೋ ಒಳ್ಳೆ ಸಂಬಂಧ, ನೀನು ಆ ಹುಡುಗನ ಇಷ್ಟಪಟ್ಟಿಯಲ್ಲ ಅಂತ ಮದ್ವೆ ಮಾಡ್ಕೊಟ್ರೆ, ನೀನ್ ನೋಡಿದ್ರೆ ಓದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದೀಯಲ್ಲ ಪರಿಣಿತಾ. ಮನ್ವಿತಾ, ನೀನು ಇಬ್ರು ಜೊತೆಲಿ ಓದ್ಕೋಬೋದಲ್ವಾ?
ಅವಳು ಕಾಲೇಜಿಗೆ ಹೋಗ್ತಾಳಲ್ಲ ಅಪ್ಪ, ನಾನು ಮನೇಲೇ ಓದ್ಕೊಳ್ಳೋದಲ್ವಾ, ಹಾಗಾಗಿ ಏನಾದ್ರೂ ಒಂದು ಕೆಲಸ ಇದ್ದೇ ಇರತ್ತೆ.
ನೋಡು, ಎಕ್ಸಾಮ್ ಮುಗಿಯೋವರೆಗೂ ನೀನ್ ಅಲ್ಲಿಗೆ ಹೋಗೋ ಹಾಗಿಲ್ಲ. ಬೇಕಿದ್ರೆ ಪ್ರತಾಪ್ ಜೊತೆ ನಾನ್ ಮಾತಾಡ್ತೀನಿ.
ಸರಿಯಪ್ಪ, ಆಯ್ತು. ಪ್ರಕಾಶ್ ಪಲ್ಲವಿ ಇಬ್ರು ಊರಿಗೆ ಬಂದ್ಮೇಲೆ.
ಪ್ರಕಾಶ, ನೀನ್ ಮನೆ ತಗೊಂಡಿದ್ದು ನಮ್ಗಂತೂ ಬಹಳ ಸಂತೋಷ ಆಯ್ತಪ್ಪ. ಮತ್ತೆ ಕೆಲಸ ಎಲ್ಲ ಹೇಗ್ ನಡೀತಾ ಇದೆ? ದೇವರ ದಯೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಪ್ಪ.
ಅತ್ತೆ, ಪರಿಣಿತಾ ಎಲ್ಲಿ? ಇನ್ನೆಲ್ಲಿ, ಅವಳು ತವ್ರ ಮನೇಲಿದ್ದಾಳೆ. ಮತ್ತೆ ಸಾಯಂಕಾಲನೇ ಬರ್ತಾಳೆ ಅಂತ ಹೇಳಿದ್ರಿ? ಅಯ್ಯೋ, ಈ ಮನೇಲಿ ನಮ್ದೇ ನಮ್ಮ ನಡೆಯುತ್ತೆ, ಎಲ್ಲ ಅವ್ರವ್ರ ಇಷ್ಟ ಬಂದಂಗೆ ಆಡ್ತಾರೆ.
ಅದು ಪರಿಣಿತ ತಂದೆ ನನಗೆ ಫೋನ್ ಮಾಡಿ ಅವಳು ಒಂದು ತಿಂಗಳು ಇಲ್ಲೇ ಇರಲಿ, ಅವಳು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳಿದ್ರು. ದೊಡ್ಡವ್ರ ಮಾತನ್ನ ಹೇಗೆ ತೆಗ್ದಾಕಕ್ಕಾಗುತ್ತೆ ಅಂತ ನಾನು ಸುಮ್ಮನಾದೆ.
ಹಾಗಂತ ಇನ್ಮೇಲೆ ಅಲ್ಲಿ ಯಾಕಿರ್ತೀರಾ, ನೀವು ನಮ್ಮನೆಗೆ ಬಂದು ಇದ್ಬಿಡಿ, ಹೇಗಿದ್ರು ನಮ್ಗೊಬ್ಳೆ ಮಗಳು ಅಂತ ಹೇಳ್ತಾರೆ. ನಾಳೆ ಅದನ್ನು ಮಾಡ್ತೀಯಾ?
ಸೌಭಾಗ್ಯ, ಏನು ಮಾತು ಅಂತ ಮಾತಾಡ್ತೀಯ?
ಇನ್ನೇನ್ ಮತ್ತೆ, ಅವ್ರು ಹೇಳಿದ್ರು ಅಂತ ಇವನು ಅವ್ನ ಹೆಂಡತಿನ ಒಂದ್ ತಿಂಗಳು ಅಲ್ಲೇ ಇರು ಅಂತ ಬಿಟ್ಟು ಬಂದಿದ್ದಾನಲ್ಲ, ಇವನಿಗೇನಾದ್ರೂ ಬುದ್ಧಿ ಇದೆಯಾ?
ನಾನೇನು ಸುಮ್ಮನೆ ಬಿಟ್ಟು ಬರ್ಲಿಲ್ಲ, ಅವಳು ಓದ್ಕೊಳ್ಳಿ ಅಂತ ಬಿಟ್ಟು ಬಂದೆ. ಹೋಗ್ಲಿ ಬಿಡಮ್ಮ, ಅತ್ತೆ ಮನೆಗಿಂತ ತವ್ರ ಮನೇಲಿ ಕಂಫರ್ಟ್ ಜಾಸ್ತಿ ಅಲ್ವಾ, ಹಾಗಾಗಿ ಅಲ್ಲಿಗೆ ಹೋಗಿದ್ದಾಳೆ ಅಷ್ಟೆ.
ಹಾಗಿದ್ರೆ ಈ ಮದ್ವೆ ಗಿದ್ವೆ ಎಲ್ಲ ಈಗಲೇ ಯಾಕೆ ಬೇಕಾಗಿತ್ತು? ಎಕ್ಸಾಮ್ ಮುಗಿದ್ಮೇಲೆ ಮದ್ವೆ ಮಾಡ್ಕೋಬೋದಿತ್ತಲ್ಲ.
ಮದ್ವೆ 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 ಅಂತ ಕುಣ್ದವ್ರು ಯಾರು? ನೀನ್ ತಾನೆ. ಈಗ ಆ ಮಕ್ಳನ್ನಂದ್ರೆ?
ಓ, ಹಾಗಿದ್ರೆ ಪ್ರತಾಪ್ ಮದ್ವೆ ಮಾಡಿದ್ ನನ್ ತಪ್ಪು ಅನ್ನೋ ತರ ಮಾತಾಡ್ತಿದ್ದೀರಾ. ಜವಾಬ್ದಾರಿ ಕಳೀಲಿ ಅಂತ ನಾನ್ ಮಾಡಿದ್ದು. ಅವಳಿಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ?
ನಾನ್ ಮೊದ್ಲೇ ಹೇಳ್ದೆ, ಅವಳು ಇನ್ನೂ ಚಿಕ್ಕವಳು, ಮನ್ವಿತಾ ವಯಸ್ಸೇ ಅವಳಿಗುವ, ಇನ್ನೂ ಹುಡುಗಾಟದ ಬುದ್ಧಿ ಹೋಗಿರಲ್ಲ ಅಂತ. ಎಷ್ಟು ಹೇಳಿದ್ರು ಕೇಳ್ದೆ. ಇವಾಗ ನನ್ನನ್ನಂದ್ರೆ ನಾನೇನ್ ಮಾಡಕ್ಕಾಗತ್ತೆ?
ಪರಿಣಿತಾ ತನ್ನ ತವ್ರ ಮನೇಲಿರೋದು ಸೌಭಾಗ್ಯಂಗೆ ಸ್ವಲ್ಪನೂ ಇಷ್ಟ ಆಗ್ತಿರಲ್ಲ. ಹಾಗಾಗಿ ಅವಳು ಪ್ರತಾಪ್ ಜೊತೆ ಆಗಾಗ ಈ ವಿಷಯಕ್ಕೆ ಜಗಳ ಆಡ್ತಿರ್ತಾಳೆ.
ಪ್ರಕಾಶಣ್ಣ, ಪಲ್ಲವಿ ಅದಕ್ಕೆ ಯಾವಾಗ ಬಂದ್ರಿ?
ಈಗ ಸ್ವಲ್ಪ ಹೊತ್ತಾಯ್ತು ಮನ್ವಿತಾ. ಅದ್ ಸರಿ, ನೀನೆಲ್ಲಿ ಹೋಗಿದ್ದೆ?
ಅದ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಪಿಕ್ನಿಕ್ ಅಂತ ಹೋಗಿದ್ವಿ. ಎಷ್ಟು ಮಜಾ ಇತ್ತು ಗೊತ್ತಾ? ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ನೋಡಿದ್ರಾ, ಇನ್ನು ಈ ಹುಡುಗಾಟದ ಬುದ್ಧಿ ಇವಳಿಗೆ ಹೋಗಿಲ್ಲ ಅಂದಮೇಲೆ ಪರಿಣಿತಾಗೋ 7 ವಯಸ್ಸೇ ತಾನೆ. ಅಮ್ಮ, ಮನ್ವಿತಾ ಹೇಗೋ ಪರಿಣಿತನೂ ಹಾಗೆ ತಾನೆ. ಅದು ಅಲ್ಲದೆ ಅವಳೇನು ಸುತ್ತಕ್ಕೆ ಹೋಗಿದ್ದಾಳ? ಓದಕ್ಕೆ ಅಂತ ಹೋಗಿದ್ದಾಳೆ. ಆರಾಮಾಗಿ ಒಂದು ತಿಂಗಳು ತನ್ನ ತವ್ರ ಮನೇಲಿದ್ದು ಓದ್ಕೊಂಡ್ ಬರ್ತಾಳೆ ಬಿಡು.
ಅದಕ್ಕೆ ನೀವು ಪರಿಣಿತಂಗೆ ಫೋನ್ ಮಾಡಿದ್ರಂತೆ? ಹೌದು, ಇವತ್ತು ನಾವೆಲ್ಲ ಪಿಕ್ನಿಕ್ ಹೋಗಿದ್ವಲ್ಲ, ಅಲ್ಲಿ ಹೇಳಿದ್ಲು ಪರಿಣಿತ, ಪಲ್ಲವಿ ಅದಕ್ಕೆ ಫೋನ್ ಮಾಡಿದ್ರು ಅಂತ.
ಪಿಕ್ನಿಕ್ಗೆ ಪರಿಣಿತಾನು ಬಂದಿದ್ಲಾ?
ಹೌದು ಅಣ್ಣ, ನಾನು, ಪರಿಣಿತ, ಮೇಘನ, ಅಂಜಲಿ 4 ಜನನೂ ಹೋಗಿದ್ವಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಗೊತ್ತಾ? ಮತ್ತೆ ಪರಿಣಿತ ನಿನ್ ಜೊತೆ ಇಲ್ಲಿಗೆ ಬರ್ಲಿಲ್ವಾ? ಇಲ್ಲ, ಅಣ್ಣ ಏನೋ ಒಂದ್ ತಿಂಗಳು ಅಲ್ಲೇ ಇರು ಅಂತ ಹೇಳಿದನಂತಲ್ಲ, ಅದಕ್ಕೆ ಅಲ್ಲೇ ಇರ್ತೀನಿ ಅಂತ ಹೋದ್ಲು. ಇದನ್ ಕೇಳಿ ಪ್ರತಾಪ್ಗೆ ತುಂಬಾನೇ ಕೋಪ ಬರುತ್ತೆ. ವಾವ್, ಪಿಕ್ನಿಕ್ ಎಷ್ಟು ಸಖತ್ತಾಗಿತ್ತಲ್ಲ. ನಾನು, ಮೇಘನ, ಅಂಜಲಿ, ಮನ್ವಿತಾ ಎಲ್ಲರೂ ಎಷ್ಟೊಂದೆಲ್ಲ ಎಂಜಾಯ್ ಮಾಡಿದ್ವಿ. ಇನ್ನು ಪಿಕ್ನಿಕ್ ಎಲ್ಲ ಇದೀನೇನೋ ಅಂತ ಅನ್ನಿಸ್ತಾ ಇದೆ. ಸುಮ್ಮನೆ ಒಂದ್ ರೌಂಡ್ ವಾಕಿಂಗ್ ಆದ್ರೂ ಹೋಗೋಣ. ಹಾಯ್ ಪ್ರತಾಪ್.
ಪರಿಣಿತಾ, ನೀನ್ ಅಮ್ಮನ ಮನೆಗೆ ಹೋಗಿದ್ದು ಓದ್ಕೊಳಕೋ ಅಥವಾ ಅಲ್ಲಿ ಇಲ್ಲಿ ಸುತ್ತಾಡಕೋ?
ಯಾಕೆ ಪ್ರತಾಪ್, ಏನಾಯ್ತು?
ಏನಾಯ್ತಾ? ಇವತ್ ನೀನು ಮನ್ವಿತಾ ಜೊತೆ ಪಿಕ್ನಿಕ್ ಹೋಗಿದ್ಯಾ?
ಹೌದು, ಹೋಗಿದ್ದೆ.
ಏನಕ್ಕೆ ಹೋದೆ? ನೀನ್ ಇಲ್ಲಿಂದ ಏನಂತ ಹೇಳ್ಬಿಟ್ಟು ಹೋಗಿದ್ದು? ನನ್ಗಿಲ್ಲಿ ಓದಕ್ಕಾಗ್ತಾ ಇಲ್ಲ, ಅಮ್ಮನ ಮನೆಗೆ ಹೋಗಿ ಓದ್ಕೊಂಡು ಬರ್ತೀನಿ ಅಂತ. ಸರಿ, ನಿಮ್ಮ ತಂದೆ ಏನೋ ಒಂದು ತಿಂಗಳು ಇಲ್ಲೇ ಇದ್ದು ಓದ್ಕೊಳ್ಳಿ ಅಂತ ನನಗೆ ಫೋನ್ ಮಾಡಿ ಹೇಳಿದ್ರು ಅಂತ ನಾನು ಅದಕ್ಕೂ ಹ್ಞೂ ಅಂದಾಯ್ತು. ಇಲ್ಲಿ ಮನೇಲಿ ನಾನು ನಿನ್ನ ಪರವಾಗಿ ವಹಿಸ್ಕೊಂಡು ಮಾತಾಡೋದು, ನೀನು ನೋಡಿದ್ರೆ ಊರೆಲ್ಲ ಸುತ್ತಿದ್ಯಲ್ಲ.
ನಾನೇನು ದಿನ ಅಲ್ಲಿ ಇಲ್ಲಿ ಸುತ್ತಕ್ ಹೋಗಲ್ಲ. ಇವತ್ತೇನೋ ಮನ್ವಿತಾ, ಅಂಜಲಿ, ಮೇಘನಾ ಎಲ್ಲ ಪಿಕ್ನಿಕ್ ಹೊರಟಿದ್ರು, ನಾನು ಅವ್ರ ಜೊತೆ ಜಾಯ್ನ್ ಆದೆ. ಅದ್ರಲ್ಲೇನ್ ತಪ್ಪು? ಇಷ್ಟಕ್ಕೂ ನಾನು ನಮ್ಮ ಅಪ್ಪ ಅಮ್ಮನ ಪರ್ಮಿಷನ್ ತಗೊಂಡು ಹೋಗಿದ್ದೀನಿ. ನಾನು ನನ್ನ ತವ್ರ ಮನೆಯಿಂದ ಹೋಗಿರೋದು. ನಿಮ್ಮನೆಯಿಂದ ಹೋಗಿದ್ದಿದ್ರೆ ನಿಮ್ಮ ಪರ್ಮಿಷನ್ ತಗೊಳ್ತಾ ಇದ್ದೆ.
ನಿನ್ ತವ್ರ ಮನೇಲಿ ಇದೆಯಾ ಅನ್ನೋ ಮಾತ್ರಕ್ಕೆ ನೀನು ಇಷ್ಟ ಬಂದಂಗೆಲ್ಲ ಆಡೋಕ್ಕಾಗಲ್ಲ ನೋಡು. ಈಗಿಂದ ಈಗಲೇ ನೀನು ಇಲ್ಲಿಗೆ ಹೊರಟು ಬರ್ತಿದ್ಯಾ ಅಷ್ಟೇ.
ಏನು, ನಾನು ಅಲ್ಲಿಗೆ ಬರ್ಬೇಕಾ?
ಬರಬೇಕು ಅಂದ್ರೆ ಬರಬೇಕು. ಈಗ ಮನ್ವಿತಾ ವಿಷಯ ಹೇಳಿದ್ದಕ್ಕೆ ನನಗೆ ಗೊತ್ತಾಯ್ತು ನೀನು ಪಿಕ್ನಿಕ್ ಹೋಗಿದ್ಯಾ ಅಂತ. ಇಲ್ದಿದ್ರೆ ನನಗೇನು ಗೊತ್ತಾಗ್ತಿತ್ತು? ನನಗದೆಲ್ಲ ಗೊತ್ತಿಲ್ಲ. ಈಗಿಂದ ಈಗಲೇ ನೀನು ಹೊರಟು ಬರ್ತಾ ಇದೆಯಾ ಅಷ್ಟೇ.
ಹಲೋ ಹಲೋ ಪ್ರತಾಪ್, ಆರಾಮಾಗಿ ಒಂದ್ ತಿಂಗಳು ಅಮ್ಮನ ಮನೇಲಿ ಇರೋಕ್ಕೂ ನೆಮ್ಮದಿ ಇಲ್ಲ ನನಗೆ.
ಪರಿಣಿತಾ, ಯಾಕಮ್ಮ ಬೇಜಾರಾಗಿದ್ಯಾ? ಏನಾಯ್ತು?
ಅಪ್ಪ, ಅದು ಪ್ರತಾಪ್ ಫೋನಲ್ಲಿ ಮಾತಾಡಿದ ವಿಷಯ ಎಲ್ಲ ಪರಿಣಿತಾ ತನ್ನ ತಂದೆ ಹತ್ರ ಹೇಳ್ತಾಳೆ.
ಹೌದಾ?
ಹೌದಪ್ಪ, ನಾನು ಈಗ್ಲಿಂದ ಈಗಲೇ ಅಲ್ಲಿಗೆ ಹೋಗ್ಬೇಕಂತೆ.
ಇದ್ಯಾಕೋ ತುಂಬಾ ಅತಿ ಆಯ್ತು ಪರಿಣಿತಾ. ಎಲ್ಲದಕ್ಕೂ ಅವ್ರದೇ ನಡಿಬೇಕು ಅಂದ್ರೆ ಹೇಗೆ? ನಮ್ಗಿರೋದು ನೀನೊಬ್ಳೇ ಮಗಳು, ನಮಗೂ ಆಸೆ ಇರುತ್ತಲ್ವಾ ನೀನ್ ನಮ್ಮನೇಲಿ ಇರ್ಲಿ ಅಂತ.
ರೀ, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು?
ಏನಾಯ್ತಾ? ನಮ್ಮ ಮಗಳನ್ನ ನಮ್ಮಲ್ಲಿ ಇಟ್ಕೊಳ್ಳೋಕೆ ಇವತ್ತು ಅವ್ರ ಪರ್ಮಿಷನ್ ಕೇಳಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ನನಗೆ ಕೋಪ ಬರಲ್ವಾ?
ಏನಾಯ್ತು ಪರಿಣಿತಾ? ಅಮ್ಮ, ಇವತ್ತು ನಾನು ಪಿಕ್ನಿಕ್ ಹೋಗಿದ್ನಲ್ಲ, ಆ ವಿಷಯನ ಮನ್ವಿತಾ ಮನೇಲಿ ಎಲ್ರಿಗೂ ಹೇಳಿದಾಳೆ. ಇವ್ರು ಫೋನ್ ಮಾಡಿ ಈಗಿಂದೀಗಲೇ ನಿನ್ ತವ್ರ ಮನೆಯಿಂದ ಹೊರಟು ಬಾ ಅಂತ ಹೇಳಿದ್ರು. ನಾನು ಅವತ್ತೇ ಹೇಳ್ದೆ, ನಿನಗೂ ಅವ್ರಿಗೂ ತುಂಬಾ ವಯಸ್ಸಿನ ಅಂತರ ಇದೆ, ಇದು ಸರಿ ಹೋಗಲ್ಲ ಅಂತ. ನನ್ನ ಮಾತು ಯಾರು ಕೇಳಲೇ ಇಲ್ಲ.
ನನಗೂ ನಿನಗೂ ವಯಸ್ಸಿನ ನಂತರ ಇಲ್ವಾ? ನಾವಿಬ್ರು ಚೆನ್ನಾಗೇ ಇದ್ದೀವಿ ತಾನೇ? ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಎಲ್ಲಾನು ಸಾಧ್ಯ. ನಂದೇ ನಡಿಬೇಕು ಅಂದ್ರೆ ಯಾವುದೂ ಸಾಧ್ಯ ಆಗಲ್ಲ. ನೋಡು ಪರಿಣಿತಾ, ನೀನು ಎಲ್ಲೂ ಹೋಗೋ ಹಾಗಿಲ್ಲ. ನೀನು ಇಲ್ಲೇ ಇರ್ತೀಯ ಅಷ್ಟೆ. ಅದೇನು ಮಾಡ್ತಾರೋ ನಾನು ನೋಡ್ತೀನಿ.
ನಾನು ಹೋಗ್ಲಿಲ್ಲ ಅಂದ್ರೆ ಪ್ರತಾಪ್ಗೆ ತುಂಬಾ ಕೋಪ ಬರುತ್ತೆ, ಹೋದ್ರೆ ಅಪ್ಪಂಗೆ ಬೇಜಾರಾಗುತ್ತೆ. ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನೋಡೋಣ, ಪ್ರತಾಪ್ ಫೋನ್ ಮಾಡಿ ಸಾರಿ ಕೇಳಿ ಕನ್ವಿನ್ಸ್ ಮಾಡ್ತೀನಿ.
ಹಲೋ.
ಪ್ರತಾಪ್, ನನಗಲ್ಲಿಗೆ ಬರಕ್ಕಾಗ್ತಾ ಇಲ್ಲ, ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಅನ್ನಿಸ್ತಾ ಇದೆ. ನಾನೇನೋ ಗೊತ್ತಿಲ್ಲದೆ ಪಿಕ್ನಿಕ್ಗೆ ಹೋದೆ, ಸಾರಿ.
ನೋಡು, ನಿನಗೆ ನಿಮ್ಮ ಅಪ್ಪ ಅಮ್ಮ ಬೇಕು ಅಂದರೆ ಅಲ್ಲಿರು, ನಾನು ಬೇಕು ಅಂದರೆ ಇಲ್ಲಿಗೆ ಬಾ, ನೀನೇ ಡಿಸೈಡ್ ಮಾಡ್ಕೊ.
ಪ್ರತಾಪ್, ಯಾಕಿಷ್ಟು ಹಠ ಮಾಡ್ತಿದ್ದೀರಾ? ಸ್ವಲ್ಪ ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮಂಗಿರೋದು ನಾನೊಬ್ಳೇ ಮಗಳು, ಅದು ನಿಮಗೂ ಗೊತ್ತು ತಾನೆ. ಅವರಿಗೂ ಆಸೆ ಇರುತ್ತಲ್ವಾ ನಮ್ಮ ಮಗಳು ಸ್ವಲ್ಪ ದಿನ ನಮ್ಮ ಜೊತೆನೇ ಇರಲಿ ಅಂತ.
ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ಪಲ್ಲವಿ ಅದಕ್ಕೆ ಬಂದವರು ಬೆಳಗಿಂದ ಒಂದು ನಿಮಿಷ ಕೂತಿಲ್ಲ, ಮನೆಗೆ ಎಲ್ಲ ಕೆಲಸನೂ ಅವರೇ ಮಾಡ್ತಿದ್ದಾರೆ. ಅಣ್ಣ ಆದರೂ ಏನು ಅನ್ಕೋತಾನೆ, ಇವನ್ ಹೆಂಡತಿ ಹೋಗಿ ತವ್ರ ಮನೇಲಿ ಕೂತಿದ್ದಾಳೆ, ನನ್ನ ಹೆಂಡತಿ ಇಲ್ಲಿ ಎಲ್ಲ ಕೆಲಸ ಮಾಡ್ತಾಳೆ ಅಂತ ಅನ್ಕೊಳಲ್ವಾ? ಮನೆ ಜವಾಬ್ದಾರಿ ನೀನು ನಿಭಾಯಿಸ್ಬೇಕು ತಾನೆ.
ಸರಿ, ನಾನು ಅಪ್ಪ ಅಮ್ಮಂಗೆ ಏನೋ ಒಂದು ಹೇಳಿ ಅಲ್ಲಿಗೆ ಬರೋ ಪ್ರಯತ್ನ ಪಡ್ತೀನಿ.
ಸರಿ, ಆದಷ್ಟು ಬೇಗ ಬಾ.
ಅಮ್ಮ, ಅಮ್ಮ, ಮನೆಗೆ ಪಲ್ಲವಿ ಅಕ್ಕ ಪ್ರಕಾಶ್ ಬಾಬಾ ಬಂದಿದ್ದಾರಂತೆ. ಈಗ ತಾನೇ ಪ್ರತಾಪ್ ಫೋನ್ ಮಾಡಿದ್ರು. ನಾನೀಗ ಅಲ್ಲಿಗೆ ಹೋಗ್ಲೇಬೇಕು, ಯಾಕಂದ್ರೆ ಅವ್ರು ಬರೋದೇ ಅಪರೂಪ. ಪಾಪ ಬಂದ್ಮೇಲೆ ಎಲ್ಲ ಕೆಲಸನೂ ಪಲ್ಲವಿ ಅಕ್ಕನ ಮೇಲೆ ಬೀಳತ್ತೆ. ಹಾಗಾಗಿ ನೀನ್ ಹೇಳೋದು ಸರಿನೇ, ಆದ್ರೆ ನೀನ್ ಹೋಗೋಕ್ ಮುಂಚೆ ಅಪ್ಪಂಗೆ ಹೇಳ್ಬಿಟ್ಟು ಹೋಗು, ಇಲ್ಲ ಅಂದ್ರೆ ಅವ್ರು ನನ್ನನ್ನು ಬೈತಾರೆ, ನೀನ್ ಯಾಕೆ ಕಳಿಸ್ದೆ ಅಂತ. ಅಮ್ಮ, ನೀನೇ ಹೇಗಾದ್ರೂ ಮ್ಯಾನೇಜ್ ಮಾಡಮ್ಮ. ಅಪ್ಪ ಏನೋ ಮೀಟಿಂಗ್ ಅಂತ ಹೋದ್ರು, ಮೀಟಿಂಗಲ್ಲಿದ್ದಾಗ ಅವ್ರು ಫೋನ್ ಪಿಕ್ ಮಾಡಲ್ಲ, ನಿನಗೆ ಗೊತ್ತು ತಾನೇ. ನಾನೀಗ ಹೋಗ್ಲೇಬೇಕು.
ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು ಆಫೀಸಿಗೆ ಹೋಗಿ ಹೇಳ್ಬಿಟ್ಟಾದ್ರೂ ಹೋಗು, ಏನಾದರೂ ಮಾಡ್ಕೊ. ಅವ್ರು ನನಗೆ ಬೈತಾರೆ, ನೀನು ಯಾಕೆ ಕಳಿಸ್ದೆ ಪರಿಣಿತನ್ನ ಅಂತ. ಅಲ್ಲಿಗೆ ಹೋಗ್ಲಿಲ್ಲ ಅಂದ್ರೆ ಪ್ರತಾಪಕ್ಕೆ ಕೋಪ ಬರುತ್ತೆ, ಹೋದ್ರೆ ಅಪ್ಪಂಗೆ ಬೇಜಾರಾಗುತ್ತೆ, ಒಂದ್ ಮಾತು ಹೇಳ್ದೆ ಹೋದ್ಲಲ್ಲ ಅಂತ. ಏನ್ ಮಾಡೋದು? ಪರಿಣಿತ ತನ್ನ ಗಂಡನ ಮನೆಗೆ ಹೋಗ್ತಾಳ, ಅದಕ್ಕೆ ಪರಿಣಿತ ತಂದೆ ಒಪ್ಕೋತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.